ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದ ಪ್ರಮುಖ ನದಿಗಳ ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಈ ವಿಡಿಯೋದಲ್ಲಿ ನಾವು ಕರ್ನಾಟಕದ ನದಿಗಳು ಉಗಮವಾಗುವ ಸ್ಥಳ, ಅದು ಸಮುದ್ರವನ್ನು ಅಥವಾ ಬೇರೆ ದೊಡ್ಡ ನದಿಯನ್ನು ಸೇರುವಂಥ ಸ್ಥಳ, ಅದರ ಉಪನದಿಗಳು, ಹೀಗೆ ಹತ್ತು ಹಲವು ವಿಷಯಗಳ ಬಗ್ಗೆ ಸಂಪೂರ್ಣವಾಗಿ ವಿವರಣೆಯನ್ನು ನೀಡ್ತಾ ಹೋಗೋಣ. ಸೊ ವಿಡಿಯೋವನ್ನು ಪ್ರಾರಂಭದಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿರುವ ಪ್ರಶ್ನೆಗಳಾಗಿದ್ದು, ಮೊದಲ ಪ್ರಶ್ನೆ ಈ ರೀತಿ ಇದೆ: ಕೃಷ್ಣಾ ನದಿಯ ಉಗಮ ಸ್ಥಾನ ಯಾವುದು? ಸೊ ಕೃಷ್ಣಾ ನದಿ ಇದೆಯಲ್ಲ, ಈ ಕೃಷ್ಣಾ ನದಿಯ ಉಗಮ ಸ್ಥಾನ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಮಹಾಬಲೇಶ್ವರ ಬೆಟ್ಟಗಳು. Option A is the right answer. ಪಶ್ಚಿಮ ಘಟ್ಟ ಶ್ರೇಣಿಯ ಪಶ್ಚಿಮ ಘಟ್ಟ ಶ್ರೇಣಿಯ ಮಹಾಬಲೇಶ್ವರ ಬೆಟ್ಟಗಳಲ್ಲಿ ಈ ಕೃಷ್ಣಾ ನದಿ ಉಗಮವಾಗುತ್ತೆ. ಈ ಮಹಾಬಲೇಶ್ವರ ಬೆಟ್ಟಗಳಿರೋದು ಮಹಾರಾಷ್ಟ್ರ ರಾಜ್ಯದಲ್ಲಿ. ಈ ಕೃಷ್ಣಾ ನದಿ ಇದೆಯಲ್ಲ, ಕೃಷ್ಣಾ ನದಿ ಕರ್ನಾಟಕದ ಅತಿ ದೊಡ್ಡ ಕರ್ನಾಟಕದ ಅತಿ ದೊಡ್ಡ ಜಲಾನಯನ ಪ್ರದೇಶವನ್ನು ಸೃಷ್ಟಿ ಮಾಡಿದೆ. ಜಲಾನಯನ ಪ್ರದೇಶ ಎಕ್ಸಾಮಲ್ಲಿ ಕೇಳ್ತಾರೆ, ಕರ್ನಾಟಕದ ಅತಿ ದೊಡ್ಡ ಜಲ ಜಲಾನಯನ ಪ್ರದೇಶ ಯಾವ ನದಿಯಿಂದ ಸೃಷ್ಟಿಯಾಗಿದೆ ಕೇಳಿದ್ರೆ ಕೃಷ್ಣಾ ನದಿಯಿಂದ. ಕೃಷ್ಣಾ ನದಿಯಿಂದ ಸುಮಾರು ಒಂದು ಲಕ್ಷದ ಹದಿಮೂರು ಸಾವಿರದ ಮೂವತ್ತು ಚದರ ಕಿಲೋಮೀಟರ್ನಷ್ಟು ಜಲಾನಯನ ಪ್ರದೇಶ ಸೃಷ್ಟಿಯಾಗಿದ್ದು, ಕರ್ನಾಟಕದಲ್ಲಿ ಅತಿ ದೊಡ್ಡ ಹೈಯೆಸ್ಟ್ ಜಲಾನಯನ ಪ್ರದೇಶ ಆಗಿದೆ. ಇದು ಸಮುದ್ರವನ್ನು ಸೇರುತ್ತೆ, ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ ದಿವಿ ಬಳಿ. ದಿವಿ ಎನ್ನುವಂತಹ ಪ್ರದೇಶದ ಬಳಿ ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ, ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಹಾಗಾಗಿ ಈ ಒಂದು ನದಿ ಇದೆಯಲ್ಲ ಕೃಷ್ಣಾ ನದಿ, ಇದು ಪೂರ್ವಾಭಿಮುಖವಾಗಿ ಹರಿಯುವಂಥ ನದಿಯಾಗಿದೆ, ಪೂರ್ವಾಭಿಮುಖವಾಗಿ ಹರಿಯುತ್ತೆ. ತುಂಗಭದ್ರಾ ನದಿಯ ಉಗಮ ಸ್ಥಾನ ಯಾವುದು? ಸರಿಯಾದ ಉತ್ತರ ತುಂಗಭದ್ರಾ ನದಿಯ ಉಗಮ ಸ್ಥಾನ ಗಂಗಾಮೂಲ. Option B is the right answer. Gangamoola Tungabhadra ನದಿಯ ಉಗಮ ಸ್ಥಾನವಾಗಿದೆ. ಇದು ಕೂಡ ಪಶ್ಚಿಮ ಘಟ್ಟ ಶ್ರೇಣಿಯಲ್ಲಿ ಬರುವಂಥದ್ದು, ಪಶ್ಚಿಮ ಘಟ್ಟಗಳ ಶ್ರೇಣಿಯಲ್ಲಿ ಬರುವಂಥದ್ದು. ಇದು ಕೃಷ್ಣಾ ನದಿಯನ್ನ ಕರ್ನೂಲು ಬಳಿ ಸೇರುತ್ತೆ. ಸೊ ತುಂಗಭದ್ರಾ ನದಿ ಇದೆಯಲ್ಲ, ಇದು ಕೃಷ್ಣಾ ನದಿಯನ್ನು ಸೇರುತ್ತೆ. ಕೃಷ್ಣಾ ನದಿಯನ್ನು ಆಂಧ್ರ ಪ್ರದೇಶದ ಕರ್ನೂಲು ಬಳಿ ಸೇರುತ್ತೆ. ಆಂಧ್ರ ಪ್ರದೇಶದ ಕರ್ನೂಲು ಬಳಿ ಇದು ಕೃಷ್ಣಾ ನದಿಯನ್ನ ಸೇರುತ್ತೆ ತುಂಗಭದ್ರಾ ನದಿ. ಇನ್ನು ತುಂಗಭದ್ರಾ ನದಿ ಇದೆಯಲ್ಲ, ಇದು ಕೂಡ್ಲಿ ಎನ್ನುವಲ್ಲಿ ತುಂಗ ಮತ್ತು ಭದ್ರಗಳು ನೋಡಿ, ತುಂಗ ಮತ್ತು ಭದ್ರ ತುಂಬಾ ಸರಿ ಕೇಳಿದ್ದಾರೆ. ತುಂಗ ಮತ್ತು ಭದ್ರಾ ನದಿಗಳು ಎರಡು ಆಕ್ಚುಲಿ ಪ್ರತ್ಯೇಕ ನದಿಗಳು. ಈ ಎರಡೂ ನದಿಗಳು ಇದಾವಲ್ಲ, ಈ ಎರಡೂ ನದಿಗಳು ಕೂಡಲಿ ಎಂಬಲ್ಲಿ ಕೂಡ್ಲಿ ಎಂಬಲ್ಲಿ ಸೇರುತ್ತೆ. ಈ ಕೂಡ್ಲಿ ಇರೋದು ಸೂಗೂರು ಬಳಿ. ಸೂಗೂರು ಬಳಿಯ ಕೂಡಲಿ ಎಂಬಲ್ಲಿ ತುಂಗಾ ಮತ್ತು ಭದ್ರಾ ನದಿಗಳು ಸೇರಿ ತುಂಗಭದ್ರಾ ಎಂಬುದಾಗಿ ಮುಂದೆ ಹರಿಯುತ್ತೆ. ಇನ್ನು ತುಂಗಭದ್ರಾ ನದಿ ಇದೆಯಲ್ಲ, ತುಂಗಭದ್ರಾ ನದಿಯ ಉಪನದಿಗಳು ಕುಮದ್ವತಿ, ವರದಾ ಮತ್ತು ಧರ್ಮ. ಉಪನದಿಗಳು ತುಂಗಭದ್ರಾ ನದಿಯ ಉಪನದಿಗಳು ಕುಮದ್ವತಿ, ಕುಮದ್ವತಿ, ವರದಾ, ಹಾಗೇನೆ ಧರ್ಮ. ಈ ನದಿಗಳು ಇದರ ಉಪನದಿಗಳಾಗಿದ್ದವು. ನಾನು ಇಲ್ಲೊಂದು ಅಂಶವನ್ನ ಬಿಟ್ಟೆ, ಏನು ಕೇಳಿದ್ರೆ ಕೃಷ್ಣಾ ನದಿ ಇದೆಯಲ್ಲ, ಕೃಷ್ಣಾ ನದಿ ಪ್ರಮುಖವಾದ ಉಪನದಿಗಳನ್ನು ಹೊಂದಿದೆ. ತುಂಬ ಉಪನದಿಗಳಿದ್ದಾವೆ. ಯಾವ್ದಂತ ಒಂದ್ಸರಿ ಹೇಳ್ತೀನಿ, ನೆನ್ಪು ಮಾಡ್ಕೊಳ್ಳಿ. ಭೀಮಾ, ಕೊಯ್ನಾ, ಪಂಚಗಂಗಾ, ದೂದ್ಗಂಗಾ, ತುಂಗಭದ್ರಾ, ಹಿರಣ್ಯಕೇಶಿ, ಘಟಪ್ರಭಾ, ಮಲಪ್ರಭಾ. ಭೀಮಾ, ಕೊಯ್ನಾ, ಪಂಚಗಂಗಾ, ದೂದ್ಗಂಗಾ, ತುಂಗಭದ್ರಾ, ಹಿರಣ್ಯಕೇಶಿ, ಘಟಪ್ರಭಾ ಮತ್ತು ಮಲಪ್ರಭಾ ಈ ನದಿಗಳು ಕೃಷ್ಣಾ ನದಿಯ ಉಪನದಿಗಳಾಗಿವೆ. ಘಟಪ್ರಭಾ ನದಿಯ ಉಗಮ ಸ್ಥಾನ ಯಾವುದು? ಸರಿಯಾದ ಉತ್ತರ ಇದು ಅಂಗೋಲಿ ಬಳಿ. Option D is the right answer. ಈ ಅಂಗೋಲಿ ಕೂಡ ಪಶ್ಚಿಮ ಘಟ್ಟ ಶ್ರೇಣಿಯಲ್ಲೇ ಕಂಡುಬರುವುದು. ನೋಡಿ, ಕರ್ನಾಟಕದಲ್ಲಿ ಉಗಮಿಸುವಂಥ, ಕರ್ನಾಟಕದಲ್ಲಿ ಹರಿಯುವಂತಹ ಆಲ್ಮೋಸ್ಟ್ ಎಲ್ಲ ನದಿಗಳು ಪಶ್ಚಿಮ ಘಟ್ಟ ಶ್ರೇಣಿಯಲ್ಲಿ ಉಗಮವಾಗ್ತವೆ. ಘಟಪ್ರಭಾ ನದಿ ಅಂಗೋಲಿ ಬಳಿ ಹುಟ್ಟುತ್ತೆ. ಘಟಪ್ರಭಾ ನದಿ ಇದು ಕೃಷ್ಣಾ ನದಿಯನ್ನ ಹೆಡಲೂರು ಬಳಿ ಸೇರುತ್ತೆ. ಕೃಷ್ಣಾ ನದಿಯನ್ನ ಹೆಡಲೂರು ಎನ್ನುವಂಥ ಸ್ಥಳದ ಬಳಿ ಸೇರುತ್ತೆ ಸೇರುತ್ತೆ. ಇನ್ನು ಇದರ ಪ್ರಮುಖವಾದಂಥ ಉಪನದಿಗಳು ಹಿರಣ್ಯಕೇಶಿ ಮತ್ತು Markandeya. Very very important question. Ghataprabha ನದಿಯ ಉಪನದಿಗಳು ಯಾವುದಾದ್ರು? ಹಿರಣ್ಯಕೇಶಿ ಮತ್ತು ಮಾರ್ಕಂಡೇಯ ಇವು ಉಪನದಿಗಳಾಗಿವೆ. ಹಿರಣ್ಯಕೇಶಿ ಮತ್ತು ಮಾರ್ಕಂಡೇಯ ಯಾವ ನದಿಯ ಉಪನದಿಗಳು ಅಂತ ಕೇಳಿದ್ರೆ ಘಟಪ್ರಭಾ ನದಿಯ ಉಪನದಿಗಳು ಅಂತ ಗೊತ್ತಿರಲಿ. ಇದು ಹಿಡಕಲ್ ಜಲಾಶಯವನ್ನು ಸೃಷ್ಟಿ ಮಾಡಿದೆ ಗೋಕಾಕ್ ಬಳಿ. ಗೋಕಾಕ್ ಹತ್ತಿರ ಘಟಪ್ರಭಾ ನದಿಗೆ ಹಿಡಕಲ್ ಜಲಾಶಯ ನಿರ್ಮಾಣ ಮಾಡಲಾಗಿದೆ. ಹಿಡಕಲ್ ಜಲಾಶಯ ಹಿಡಕಲ್ ಜಲಾಶಯ ನಿರ್ಮಾಣ ಮಾಡಲಾಗಿದೆ. ಎಲ್ಲಿ ಕೇಳಿದ್ರೆ ಗೋಕಾಕ್ ಹತ್ತಿರ. ಭೀಮಾ ನದಿಯ ಉಪನದಿ ಉಪ್ ಉಗಮ ಸ್ಥಾನ ಯಾವುದು? ಭೀಮಾ ನದಿಯ ಉಗಮ ಸ್ಥಾನ ಯಾವುದು ಕೇಳಿದ್ರೆ Bhimashankar. Option A is the right answer. ಈ ಭೀಮಾಶಂಕರ ಇರೋದು ಮಹಾರಾಷ್ಟ್ರದಲ್ಲಿ. ಮಹಾರಾಷ್ಟ್ರ ರಾಜ್ಯದ ಭೀಮಾಶಂಕರದಲ್ಲಿ ಭೀಮಾ ನದಿ ಉಗಮವಾಗತ್ತೆ. ಭೀಮಾ ನದಿ ಇದು ಮಲಕಾಪುರದ ಬಳಿ ಕೃಷ್ಣಾ ನದಿಯನ್ನು ಸೇರುತ್ತೆ.
ಕೃಷ್ಣಾ ನದಿಯನ್ನು ಸೇರುತ್ತೆ. ಎಕ್ಸಾಮಲ್ಲಿ ಕೇಳ್ತಾರೆ, ಭೀಮಾ ನದಿ ಕೃಷ್ಣಾ ನದಿಯನ್ನು ಎಲ್ಲಿ ಸೇರುತ್ತೆ ಕೇಳಿದ್ರೆ ಮಲಕಾಪುರದ ಬಳಿ. ಮಲಕಾಪುರದ ಬಳಿ ಇದು ಕೃಷ್ಣಾ ನದಿಯನ್ನು ಸೇರುವಂಥದ್ದು. ಮಲಪ್ರಭಾ ನದಿಯ ಉಗಮ ಸ್ಥಾನ ಯಾವುದು? ಸೊ ಮಲಪ್ರಭಾ ನದಿಯ ಉಗಮ ಸ್ಥಾನ ಯಾವುದು ಕೇಳಿದ್ರೆ ಕುಣಕುಂಬಿ ಬಳಿ, ಕುಣಕಂಬಿ ಅಥವಾ ಕಣತಂಬಿ ಬಳಿ ಮಲಪ್ರಭಾ ನದಿ ಉಗಮವಾಗತ್ತೆ. ಇದು ಇದು ಕೂಡ ಪಶ್ಚಿಮ ಘಟ್ಟ ಶ್ರೇಣಿಯಲ್ಲಿದೆ. ಇದು ಕೃಷ್ಣಾ ನದಿಯನ್ನ ಮಲಪ್ರಭಾ ಮಲಪ್ರಭಾ ನದಿ ಕೃಷ್ಣಾ ನದಿಯನ್ನ ಸೇರುತ್ತೆ. ಸೊ ಎಲ್ಲಿ ಸೇರುತ್ತೆ ಕೇಳಿದ್ರೆ ಕೂಡಲ ಸಂಗಮದಲ್ಲಿ, ಕೂಡಲ ಸಂಗಮದಲ್ಲಿ. ಸೊ ಕೂಡ್ಲಿ ಅಂದ್ರೆ ತುಂಗಾ ಮತ್ತು ಭದ್ರಾ ನದಿಗಳು ಸೇರುವ ಜಾಗ, ಕೂಡಲ ಸಂಗಮ ಅಂದ್ರೆ ಮಲಪ್ರಭಾ ನದಿ ಕೃಷ್ಣಾ ನದಿಯನ್ನ ಸೇರುವ ಜಾಗ ಅಂತ ಗೊತ್ತಿರಲಿ. ಇದಕ್ಕೆ ಇನ್ನೊಂದು ಹೆಸರಿದೆ ಈ ಮಲಪ್ರಭಾ ನದಿಗೆ, ಏನ್ ಕೇಳಿದ್ರೆ ನವಿಲು ತೀರ್ಥ. ನವಿಲು ತೀರ್ಥ ಎನ್ನುವಂಥ ಹೆಸರು ಕೂಡ ಇದೆ. ಇನ್ನು ಮಲಪ್ರ ಮಲಪ್ರಭಾ ನದಿ ಉಪನದಿಗಳು ನೋಡಿ, ಉಪನದಿಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ತುಂಬಾ ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ ಬೇರೆ ಬೇರೆ ನದಿಗಳ ಉಪನದಿಗಳನ್ನು. ಸೊ ಮಲಪ್ರಭಾ ನದಿಯ ಉಪನದಿಗಳು ಯಾವುದು ಕೇಳಿದ್ರೆ ಬೆಣ್ಣೆಹಳ್ಳ, ಹಿರೇಹಳ್ಳ ಮತ್ತು ತಾಸಿ ನದಿಗಳು. ಬೆಣ್ಣೆಹಳ್ಳ ಒಂದು, ಹಿರೇಹಳ್ಳ ಎರಡು, ಇನ್ನೊಂದು ತಾಸಿ ನದಿಗಳು. ಈ ನದಿಗಳು ಬೆಣ್ಣೆಹಳ್ಳ, ಹಿರೇಹಳ್ಳ ಮತ್ತು ತಾಸಿ ನದಿಗಳು ಮಲಪ್ರಭಾ ನದಿಯ ಉಪನದಿಗಳಾಗಿವೆ. ಕಾವೇರಿ ನದಿಯ ಉಗಮ ಸ್ಥಾನ ಯಾವುದು? ಇದನ್ನ ದಕ್ಷಿಣದ ಗಂಗೆ ಅಂತ ಕರೀತಾರೆ. ದಕ್ಷಿಣದ ಗಂಗೆ, ದಕ್ಷಿಣದ ಗಂಗೆ ಎನ್ನುವಂಥ ಕಾವೇರಿ ನದಿಯ ಉಗಮ ಸ್ಥಾನ ಇರೋದು ತಲಕಾವೇರಿಯಲ್ಲಿ. Option C is the right answer. ತಲಕಾವೇರಿಯಲ್ಲಿ ಉಗಮವಾಗುತ್ತೆ ಇದು. ಕೊಡಗು ಜಿಲ್ಲೆ ಕೊಡಗು ಜಿಲ್ಲೆಯಲ್ಲಿದೆ ಇದು. ಕೊಡಗು ಜಿಲ್ಲೆಯ ತಲಕಾವೇರಿಯಲ್ಲಿ ಉಗಮವಾಗುವಂಥದ್ದು ದಕ್ಷಿಣದ ಗಂಗೆ ಅನ್ಸ್ಕೊಂಡಿದೆ ಇದು. ಇದು ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ ಕಾವೇರಿ ಪಟ್ಟಣಂ ಬಳಿ. ಬಂಗಾಳ ಕೊಲ್ಲಿಯನ್ನು ಕಾವೇರಿ ಪಟ್ಟಣಂ ಬಳಿ ಸೇರುತ್ತೆ. ಇಲ್ಲಿ ಕಾವೇರಿ ಪಟ್ಟಣಂ ಎನ್ನುವಂಥ ಸ್ಥಳದ ಬಳಿ ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಸೊ ಇದು ಕೂಡ ಪೂರ್ವಾಭಿಮುಖವಾಗಿ ಹರಿಯುವ ನದಿಗಳಲ್ಲಿ ಒಂದು. ಬಂಗಾಳ ಕೊಲ್ಲಿ ಸೇರುತ್ತೆ ಅಂದರೆ ಅದರ ಅರ್ಥ ಪೂರ್ವಾಭಿಮುಖವಾಗಿ ಹರಿಯುತ್ತೆ ಅಂತೇಳಿ. ಅದೇ ಪಶ್ಚಿಮಾಭಿಮುಖವಾಗಿ ಹರಿದ್ರೆ ಅದು ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಇನ್ನು ಕಾವೇರಿ ನದಿಯ ಬಗ್ಗೆ ಇಂಪಾರ್ಟೆಂಟ್ ಅಂಶ ಏನು ಕೇಳಿದ್ರೆ ಅದರ ಉಪನದಿಗಳು.
ಸೊ ಕಾವೇರಿ ನದಿಯ ಉಪ ಉಪನದಿಗಳು ತುಂಬ ಪ್ರಮುಖವಾದ ಉಪನದಿಗಳಿದ್ದಾವೆ. ಯಾವ್ದು ಕೇಳಿದ್ರೆ ಹೇಮಾವತಿ, ಹೇಮಾವತಿ, ಲಕ್ಷ್ಮಣ ತೀರ್ಥ, ಹೇಮಾವತಿ, ಲಕ್ಷ್ಮಣ ತೀರ್ಥ, ಹಾರಂಗಿ, ಹಾರಂಗಿ, ಮೇಯೂರ್, ಕಬಿನಿ, ಸುವರ್ಣಾವತಿ, ಅರ್ಕಾವತಿ, ಸುವರ್ಣಾವತಿ, ಅರ್ಕಾವತಿ, ಶಿಂಷಾ, ಇನ್ನೊಂದು ಲೋಕಪಾವನಿ. ಇಷ್ಟು ಉಪನದಿಗಳಿದ್ದಾವೆ. ಹೇಮಾವತಿ, ಲಕ್ಷ್ಮಣತೀರ್ಥ, ಹಾರಂಗಿ, ಮೇಯೂರ್, ಕಬಿನಿ, ಸುವರ್ಣಾವತಿ, ಅರ್ಕಾವತಿ, ಶಿಂಷಾ ಮತ್ತು ಲೋಕಪಾವನಿ ಎನ್ನುವಂತಹ ಪ್ರಮುಖ ಉಪನದಿಗಳು ಕಾವೇರಿ ನದಿಗೆ ಸಂಬಂಧಪಟ್ಟಂಥವು. ಅರ್ಕಾವತಿ ನದಿಯ ಉಗಮ ಸ್ಥಾನ ಯಾವುದು? ಸರಿಯಾದ ಉತ್ತರ ಇದು ನಂದಿ ಬೆಟ್ಟದಲ್ಲಿ ಉಗಮವಾಗುವಂಥದ್ದು. Option D is the right answer. ಇದು ಕಾವೇರಿಯ ನದಿಯನ್ನು ಸೇರುತ್ತೆ ಬೆಂಗಳೂರು ಹತ್ತಿರ, ಬೆಂಗಳೂರು ಬಳಿ ಕಾವೇರಿ ನದಿಯನ್ನು ಸೇರುತ್ತೆ. ಕಬಿನಿ ನದಿಯ ಉಗಮ ಸ್ಥಾನ ಯಾವುದು? ಸೊ ಕಬಿನಿ ನದಿ ಇದೆಯಲ್ಲ, ಈ ಕಬಿನಿ ನದಿಯ ಉದ ಉಗಮ ಸ್ಥಾನ ಉತ್ತರ ವೈನಾಡು. ಸೊ ಉತ್ತರ ವೈನಾಡು ಇದೆಯಲ್ಲ, ಇದು ಕೇರಳ ರಾಜ್ಯದಲ್ಲಿರುವಂಥದ್ದು. ಕೇರಳ ರಾಜ್ಯದ ಉತ್ತರ ವಯನಾಡಿನಲ್ಲಿ ಕಬಿನಿ ನದಿಯ ಉಗಮವಾಗುತ್ತೆ. ಇದು ಟಿ ನರಸೀಪುರ ಬಳಿ, ಟಿ ನರಸೀಪುರದ ಬಳಿ ಕಾವೇರಿ ನದಿಯನ್ನು ಸೇರುತ್ತೆ. ಕಾವೇರಿ ನದಿಯನ್ನು ಸೇರುತ್ತದೆ. ಇಂಪಾರ್ಟೆಂಟ್ ಇದೆ ಅಂಶ, ನೋಟ್ ಮಾಡ್ಕೊಳ್ಳಿ. ಕಬಿನಿ ನದಿ ಕಾವೇರಿ ನದಿಯನ್ನು ಎಲ್ಲಿ ಸೇರುತ್ತೆ ಕೇಳಿದ್ರೆ ಟಿ ನರಸೀಪುರದ ಬಳಿ ಸೇರುತ್ತೆ. ನಂಜನಗೂಡು ಇದೆಯಲ್ಲ, ನಂಜನಗೂಡು ದೇವಾಲಯ, ನಂಜನಗೂಡು ದೇವಾಲಯ ಕಬಿನಿ ನದಿಯ ದಡದ ಮೇಲಿದೆ. ಕಬಿನಿ ನದಿಯ ದಡದ ಮೇಲಿದೆ. ಇಂಪಾರ್ಟೆಂಟ್ ಅಂಶ ನೋಟ್ ಮಾಡ್ಕೊಳ್ಳಿ. ನಂಜನಗೂಡು ಟೆಂಪಲ್ ಯಾವ ನದಿಯ ದಡದ ಮೇಲಿದೆ ಕೇಳಿದ್ರೆ ಕಬಿನಿ ನದಿಯ ದಡದ ಮೇಲಿದೆ. ಇನ್ನು ಇದರ ಉಪನದಿಗಳು, ಕಬಿನಿ ನದಿ ಕೂಡ ಉಪನದಿಗಳಿದಾವೆ. ಹಾಗಾದ್ರೆ ಉಪನದಿಗಳು ಯಾವುದು ಅಂತ ಕೇಳ್ತಾ ಹೋದ್ರೆ ನುಗು ಮತ್ತು ಗುಂಡ್ಲು, ನುಗು ಮತ್ತು ಗುಂಡ್ಲು.
ಶಿಂಷಾ ನದಿಯ ಉಗಮ ಸ್ಥಾನ ಯಾವುದು? ಸೊ ಶಿಂಷಾ ನದಿಯ ಉಗಮ ಸ್ಥಾನ Tiptur. Option D is the right answer. Tumakuru ಬಳಿಯ ತಿಪಟೂರಿನಲ್ಲಿ, ತುಮಕೂರು ಜಿಲ್ಲೆಯಲ್ಲಿ ಬರುತ್ತೆ ಇದು. ತುಮಕೂರು ಜಿಲ್ಲೆಯ ತಿಪಟೂರಿನ ಬಳಿ ಶಿಂಷಾ ನದಿ ಉಗಮ ಆಗತ್ತೆ. ಇದು ಕಾವೇರಿ ನದಿಯನ್ನು ಸೇರುತ್ತೆ ಮಳವಳ್ಳಿಯ ಹತ್ತಿರ. ಮಳವಳ್ಳಿಯ ಹತ್ತಿರ ಕಾವೇರಿ ನದಿಯನ್ನು ಸೇರುತ್ತೆ. ಕಾವೇರಿ ನದಿಯನ್ನು ಸೇರುತ್ತದೆ. ಕೇಳ್ತಾರೆ, ಶಿಂಷಾ ನದಿ ಕಾವೇರಿ ನದಿಯನ್ನು ಎಲ್ಲಿ ಸೇರುತ್ತೆ ಕೇಳಿದ್ರೆ ಮಳವಳ್ಳಿಯ ಹತ್ತಿರ. ಇದರ ಉಗಮ ಸ್ಥಾನ ಯಾವುದು ಕೇಳಿದ್ರೆ ತಿಪಟೂರು. ಹೇಮಾವತಿ ನದಿಯ ಉಗಮ ಸ್ಥಾನ ಯಾವುದು? ಸರಿಯಾದ ಉತ್ತರ ಹೇಮಾವತಿ ನದಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಉಗಮವಾಗುತ್ತೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಉದ ಉಗಮವಾಗುತ್ತೆ, ವಿಶೇಷವಾಗಿ ಮೂಡಿಗೆರೆ ಹತ್ತಿರ. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ಸಮೀಪದಲ್ಲಿ, ಮೂಡಿಗೆರೆ ಬಳಿ ಹೇಮಾವತಿ ನದಿಯ ಉಗಮವಾಗತ್ತೆ. ಹೇಮಾವತಿ ನದಿ ಕೆ ಆರ್ ಎಸ್ ಹತ್ತಿರ ಕಾವೇರಿ ನದಿಯನ್ನು ಸೇರುತ್ತೆ. ಕೃಷ್ಣರಾಜಸಾಗರದ ಬಳಿ ಕಾವೇರಿ ನದಿಯನ್ನು ಸೇರುತ್ತೆ, ಕಾವೇರಿಯನ್ನು ಸೇರುತ್ತದೆ. ಇನ್ನು ಹೇಮಾವತಿ ನದಿಯ ಒಂದು ಪ್ರಮುಖ ಉಪನದಿ ಇದೆ, ತುಂಬ ಇಂಪಾರ್ಟೆಂಟ್, ನೋಟ್ ಮಾಡ್ಕೊಳ್ಳಿ. ಉಪನದಿ ಹೆಸರು ಯಗಚಿ. ಯಗಚಿ ಇದೆಯಲ್ಲ, ಇದು ಹೇಮಾವತಿ ನದಿಯ ಉಪನದಿಯಾಗಿದೆ. ಇದಕ್ಕೆ ಹಾಸನದ ಬಳಿ ಅಣೆಕಟ್ಟನ್ನು ಕಟ್ಟಲಾಗಿದೆ. ಹೇಮಾವತಿ ನದಿಗೆ ಹಾಸನದ ಗೋರೂರಿನ ಬಳಿ ಅಣೆಕಟ್ಟನ್ನು ಕಟ್ಟಲಾಗಿದೆ. ಇದಕ್ಕೆ ಗೋರೂರು ಜಲಾಶಯ ಅಥವಾ ಗೋರೂರು ಡ್ಯಾಮ್ ಅಂತ ಕರೀತಾರೆ. ಇದು ಹೇಮಾವತಿ ನದಿಗೆ ಕಟ್ಟಿರುವಂಥದ್ದು. ಉತ್ತರ ಪಿನಾಕಿನಿ ನದಿಯ ಉಗಮ ಸ್ಥಾನ ಯಾವುದು? ಸರಿಯಾದ ಉತ್ತರ ನಂದಿದುರ್ಗ. ನಂದಿದುರ್ಗ ನಂದಿದುರ್ಗದ ಬಳಿಯ ಚನ್ನಕೇಶವ ಬೆಟ್ಟ. ಪರ್ಟಿಕ್ಯುಲರ್ ಆಗಿ ಹೇಳ್ಬೇಕಂದ್ರೆ ಚನ್ನಕೇಶವ ಚನ್ನಕೇಶವ ಬೆಟ್ಟದಲ್ಲಿ ಈ ಉತ್ತರ ಪಿನಾಕಿನಿ ನದಿ ಹರಿಯುತ್ತೆ. ಸೊ ಉತ್ತರ ಪಿನಾಕಿನಿ ನದಿ ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ, ಹರಿದು ಹೋಗಿ ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಯಾವ ಪ್ರದೇಶದ ಹತ್ತಿರ ಸೇರುತ್ತೆ ಕೇಳಿದ್ರೆ ನೆಲ್ಲೂರು ಬಳಿ, ಆಂಧ್ರ ಪ್ರದೇಶದ ನೆಲ್ಲೂರಿನ ಹತ್ತಿರ ಇದು ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ ಉತ್ತರ ಪಿನಾಕಿನಿ ನದಿ. ಇನ್ನು ಉತ್ತರ ಪಿನಾಕಿನಿಗೆ ಪೆನ್ನಾರ್ ಅಂತ ಕೂಡ ಕರೀತಾರೆ, ಇನ್ನೊಂದು ಹೆಸರು. ಎಕ್ಸಾಮಲ್ಲಿ ಕೇಳ್ಬೋದು, ಉತ್ತರ ಪಿನಾಕಿನಿ ನದಿಯ ಇನ್ನೊಂದು ಹೆಸರು ಯಾವುದು ಕೇಳಿದ್ರೆ ಪೆನ್ನಾರ್. ಪೆನ್ನಾರ್ ನದಿ ಅಂತೇಳಿ ಕೂಡ ಇದನ್ನು ಕರೀತಾರೆ. ಇದರ ಉಪನದಿಗಳು ಜಯಮಂಗಲಿ, ಚಿತ್ರಾವತಿ, ಪಾಪಾಗ್ನಿ.
ಉಪನದಿಗಳು ಜಯಮಂಗಲಿ ಒಂದು, ಇನ್ನೊಂದು ಚಿತ್ರಾವತಿ, ಇನ್ನೊಂದು ಪಾಪಾಗ್ನಿ. ಇವು ಉತ್ತರ ಪಿನಾಕಿನಿ ಅಥವಾ ಪೆನ್ನಾರ್ ನದಿಯ ಉಪನದಿಗಳಾಗಿವೆ. ಕಾರಂಜ ನದಿಯ ಉಗಮ ಸ್ಥಾನ ಯಾವುದು? ಸರಿಯಾದ ಉತ್ತರ ಮೇಡಕ್ ಜಿಲ್ಲೆ. ಮೇಡಕ್ ಜಿಲ್ಲೆ ಇದೆಯಲ್ಲ, ಇದು ಆಂಧ್ರ ಪ್ರದೇಶದಲ್ಲಿ ಇರುವಂಥದ್ದು. ಆಂಧ್ರ ಪ್ರದೇಶ ರಾಜ್ಯದ ಮೇಡಕ್ ಜಿಲ್ಲೆಯಲ್ಲಿ ಈ ಕಾರಂಜ ನದಿ ಉಗಮ ಆಗತ್ತೆ. ಸೊ ಇದು ಮಾಂಜ್ರಾ ನದಿಯನ್ನ ನಾರದ ಸಂಗಮದಲ್ಲಿ ಸೇರುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್ ಅಂಶ ಇದು. ಕಾರಂಜ ನದಿ ಮಾಂಜ್ರಾ ನದಿಯನ್ನ ಸೇರುತ್ತೆ. ಎಲ್ಲಿ ಸೇರುತ್ತೆ ಕೇಳಿದ್ರೆ ನಾರದ ಸಂಗಮದಲ್ಲಿ. ಎಕ್ಸಾಮಲ್ಲಿ ಹೀಗೆ ಕೇಳ್ಬೋದು, ನಾರದ ಸಂಗಮದಲ್ಲಿ ಸಂಧಿಸುವಂತಹ ನದಿಗಳು ಯಾವ್ದ್ಯಾವ್ದು ಅಂತೇಳಿ. ಮಾಂಜ್ರಾ ಮತ್ತು ಕಾರಂಜ ಅಂತ ಗೊತ್ತಿರಲಿ, ಮಾಂಜ್ರಾ ಮತ್ತು ಕಾರಂಜ ಅಂತ ಗೊತ್ತಿರಲಿ. ಇನ್ನು ಇದು ಗೋದಾವರಿ ನದಿಯ ಪ್ರಮುಖ ಉಪನದಿಯಾಗಿದೆ. ಇದು ಬಾಲ್ಘಾಟ್ ಶ್ರೇಣಿಯಲ್ಲಿ ಹುಟ್ಟುತ್ತೆ. ಕಾರಂಜ ಇದೆಯಲ್ಲ, ಇದು ಮೇಡಕ್ ಜಿಲ್ಲೆಯ ಆಂಧ್ರ ಪ್ರದೇಶದ ಬಾಲ್ಘಾಟ್ ಶ್ರೇಣಿಯಲ್ಲಿ ಹುಟ್ಟುವಂಥದ್ದು. ಇದು ಬೇಕಾದ್ರೆ ನಿಮಗೆ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ದಕ್ಷಿಣ ಪಿನಾಕಿನಿ ನದಿಯ ಉಗಮ ಸ್ಥಾನ ಯಾವುದು? ಸರಿಯಾದ ಉತ್ತರ ನಂದಿದುರ್ಗ ಬೆಟ್ಟ. Option D is the right answer. Nandidurga ಬೆಟ್ಟ. ನಂದಿದುರ್ಗ ಬೆಟ್ಟದಲ್ಲಿ ದಕ್ಷಿಣ ಪಿನಾಕಿನಿ ಉಗಮ ಸ್ಥಾನ. ಇದು ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಕಡ್ಲೂರು ಬಲಿ ಬಳಿ ಕಡ್ಲೂರು ಬಳಿ ದಕ್ಷಿಣ ಪಿನಾಕಿನಿ ಇದೆಯಲ್ಲ, ಇದು ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಬಂಗಾಳ ಕೊಲ್ಲಿ ಸೇರುತ್ತದೆ. ಪಾಲಾರ್ ನದಿಯ ಉಗಮ ಸ್ಥಾನ ಯಾವುದು? ಸರಿಯಾದ ಉತ್ತರ ನಂದಿದುರ್ಗ. ನಂದಿದುರ್ಗ ಅಂದರೆ ಇದು ಕೋಲಾರದ ಹತ್ರ ಉಗಮವಾಗುವಂಥದ್ದು. ಕೋಲಾರದ ತಗಳವಾರ, ಕೋಲಾರದ ತಗಳವಾರದ ಸಮೀಪ ನಂದಿದುರ್ಗ ಎಂಬಲ್ಲಿ ಪಾಲಾರ್ ನದಿ ಹುಟ್ಟುತ್ತೆ. ಸೊ ಇದು ಚೆನ್ನೈ ಬಳಿ ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ತಮಿಳುನಾಡಿನ ಚೆನ್ನೈ ಹತ್ತಿರ ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ವೇದಾವತಿ ನದಿ ಇದರ ಉಗಮ ಸ್ಥಾನ ಯಾವುದು? ಸೊ ವೇದಾವತಿ ನದಿ ಇದೆಯಲ್ಲ, ಇದಕ್ಕೆ ಇನ್ನೊಂದು ಹೆಸರಿದೆ ವೇದಾವತಿ ನದಿ. ಇದಕ್ಕಿರುವಂಥ ಇನ್ನೊಂದು ಹೆಸರು ಏನು ಕೇಳಿದ್ರೆ ವೇದಾವತಿ ನದಿಗೆ ಹಗರಿ ನದಿ ಅಂತ ಕೂಡ ಕರೀತಾರೆ.
ಹಗರಿ ನದಿ. ಸೊ ನಿಮ್ಗೆ ಎಕ್ಸಾಮಲ್ಲಿ ಹಗರಿ ನದಿ ಅಂತ ಕೇಳಿದ್ರು ಗೊತ್ತಿರಲಿ. ಸೊ ಈ ಹಗರಿ ಅಥವಾ ವೇದಾವತಿ ನದಿಯ ಉಗಮ ಸ್ಥಾನ ಎಲ್ಲಿ ಕೇಳಿದ್ರೆ ಸರಿಯಾದ ಉತ್ತರ Baba Budangiri. Option D is the right answer. ಇದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವಂಥದ್ದು ಬಾಬಾ ಬುಡನ್ಗಿರಿ. ಚಿಕ್ಕಮಗಳೂರು ಜಿಲ್ಲೆಯ ಬಾಬಾ ಬುಡನ್ಗಿರಿಯಲ್ಲಿ ವೇದಾವತಿ ನದಿ ಉಗಮವಾಗುತ್ತೆ. ಇದು ವಾಣಿ ವಿಲಾಸ ಸಾಗರವನ್ನು ಸೃಷ್ಟಿ ಮಾಡಿದೆ. ವಿ ವಿ ಸಾಗರ್ ಅಂತ ನಾವೇನು ಕರಿತೀವಲ್ಲ, ವಾಣಿ ವಿಲಾಸ ಸಾಗರ, ವಾಣಿ ವಿಲಾಸ ಸಾಗರ ಜಲಾಶಯ ಅಥವಾ ಡ್ಯಾಮ್ ಏನಿದೆಯಲ್ಲ, ಇದು ವೇದಾವತಿ ನದಿಯಿಂದ ಸೃಷ್ಟಿಯಾಗಿರುವಂಥದ್ದು. ಇದಕ್ಕೆ ಇನ್ನೊಂದು ಹೆಸರು ಕೂಡ ಕರೀತಾರೆ, ಮಾರಿ ಕಣಿವೆ. ಮಾರಿ ಕಣಿವೆ ಇದು ಹಿರಿಯೂರಿನ ಹತ್ತಿರ ಇದೆ, ಚಿತ್ರದುರ್ಗ ದುರ್ಗ ಜಿಲ್ಲೆಯ ಹಿರಿಯೂರಿನ ಹತ್ತಿರ ಇದೆ. ಸೊ ಇದು ವೇದಾವತಿ ನದಿಯಿಂದ ಸೃಷ್ಟಿಯಾಗಿರುವಂಥ ಒಂದು ಜಲಾಶಯವಾಗಿದೆ. ತುಂಬ ಇಂಪಾರ್ಟೆಂಟ್, ತುಂಬ ಸರಿ ಕೇಳಿದ್ದಾರೆ ಎಕ್ಸಾಮಲ್ಲಿ. ಕಾಳಿ ನದಿಯ ಉಗಮ ಸ್ಥಾನ ಯಾವುದು? ಸರಿಯಾದ ಉತ್ತರ ಸೂಪಾದ ಹತ್ತಿರ Digli Hat. Digli Hat. Option D is the right answer. ಇದು ಎಲ್ಲಿದೆ ಕೇಳಿದ್ರೆ ಉತ್ತರ ಕನ್ನಡ ಜಿಲ್ಲೆಯ ಉತ್ತರ ಕನ್ನಡ ಜಿಲ್ಲೆಯ ಸೂಪಾದ ಸಮೀಪ ಇದೆ. ಸೂಪಾದ ಸಮೀಪ ಇರುವಂತಹ ಡಿಗ್ಲಿ ಹಾಟಲ್ಲಿ ಕಾಳಿ ನದಿಯ ಉಗಮ ಆಗುತ್ತೆ. ಸೊ ಕಾಳಿ ನದಿ ಒಂದು ಫಾಲ್ಸ್ ಅನ್ನು ಕೂಡ ಸೃಷ್ಟಿ ಮಾಡುತ್ತೆ, ಲಾಲ್ಗುಳಿ ಜಲಪಾತ. ಕರ್ನಾಟಕದಲ್ಲಿ ಹರಿಯುವಂತಹ ಫಾಲ್ಸ್ಗಳ ಬಗ್ಗೆ ಇದೇ ವಿಡಿಯೋದಲ್ಲಿ ಮತ್ತೆ ತಿಳ್ಕೊಳ್ಳೋಣ. ಸೊ ಇದರ ಪ್ರಮುಖ ಉಪನದಿಗಳು ತಟ್ಟೆಹಳ್ಳ, ತಟ್ಟೆಹಳ್ಳ, ಪಂಡ್ರಿ, ಕನೇರಿ, ಪಂಡ್ರಿ, ಕನೇರಿ, ವಾಕಿ ಮತ್ತು ಮಾದ್ರಿ. ವಾಕಿ ಮತ್ತು ಮಾದ್ರಿ. ನೋಡಿ, ನಾವು ಈ ಹೆಸರನ್ನೇ ಕೇಳಿರಲ್ಲ. ತಟ್ಟೆಹಳ್ಳ, ಪಂಡ್ರಿ, ಕನೇರಿ, ವಾಕಿ ಮತ್ತು ಮಾದ್ರಿಗಳಿದಾವಲ್ಲ, ಇವೆಲ್ಲವೂ ಕೂಡ ಕಾಳಿ ನದಿಯ ಉಪನದಿಗಳಾಗಿವೆ. ಅಘನಾಶಿನಿ ನದಿ, ಇದರ ಉಗಮ ಸ್ಥಾನ ಯಾವುದು? ಸೊ ಅಘನಾಶಿನಿ ನದಿಯ ಉಗಮ ಸ್ಥಾನ ಶಿರಸಿ ಹತ್ರ. Option D is the right answer. Sirsi ಹತ್ರ ಉಗಮಿಸುವಂತಹ ಅಘನಾಶಿನಿ ನದಿ ಇದೆಯಲ್ಲ, ಇದು ಅರಬ್ಬಿ ಸಮುದ್ರವನ್ನ ತದಡಿ ಹತ್ತಿರ ಸೇರುತ್ತೆ. ತದಡಿ ಬಳಿ ಅರಬ್ಬಿ ಸಮುದ್ರ ಸೇರುತ್ತೆ, ಅರಬ್ಬಿ ಸಮುದ್ರವನ್ನ ಸೇರುತ್ತೆ ತದಡಿ ನದಿ ಹತ್ರ. ಇದು ಉಂಚಳ್ಳಿ ಫಾಲ್ಸ್ ಅನ್ನು ಸೃಷ್ಟಿ ಮಾಡಿದೆ, ಉಂಚಳ್ಳಿ ಫಾಲ್ಸ್ ಅನ್ನು ಸೃಷ್ಟಿ ಮಾಡಿದೆ. ಇದರ ಜೊತೆಗೆ ಶಿವಗಂಗಾ ಮತ್ತು ಇಳಿಮನೆ, ಉಂಚಳ್ಳಿ, ಶಿವಗಂಗೆ, ಇಳಿಮನೆ, ಈ ಮೂರು ಕೂಡ ಫಾಲ್ಸ್ಗಳಾಗಿದ್ದು, ಈ ಮೂರು ಫಾಲ್ಸ್ ಅನ್ನು ಸೃಷ್ಟಿ ಮಾಡಿದ್ದು ಅಘನಾಶಿನಿ ನದಿ.
ನೇತ್ರಾವತಿ ನದಿಯ ಉಗಮ ಸ್ಥಾನ ಯಾವುದು? ಸರಿಯಾದ ಉತ್ತರ Ballala Rayana Durga. Option C is the right answer. Ballala ರಾಯನದುರ್ಗದಲ್ಲಿ ಉಗಮವಾಗುತ್ತೆ ಇದು. ಇದು ಬಂಡಾಜೆ ಫಾಲ್ಸ್ ಅನ್ನು ಸೃಷ್ಟಿ ಮಾಡಿದೆ. ಬಂಡಾಜೆ ಜಲಪಾತ, ಬಂಡಾಜೆ ಫಾಲ್ಸ್ ಇದೆಯಲ್ಲ, ಬಂಡಾಜೆ ಫಾಲ್ಸ್ ನೇತ್ರಾವತಿ ನದಿಯಿಂದ ಆಗಿರುವಂಥ ಒಂದು ಫಾಲ್ಸ್ ಆಗಿದೆ, ನೇತ್ರಾವತಿ ನದಿಯಿಂದ. ಇದು ಚಾರ್ಮುಡಿ, ಶಿಶಿಲ, ಪಾಲ್ಗುಣಿ, ಗುರುಪುರ, ಕುಮಾರಧಾರ ಎಂಬ ಉಪನದಿಗಳನ್ನು ಹೊಂದಿದೆ. ಉಪನದಿಗಳು ತುಂಬ ಇಂಪಾರ್ಟೆಂಟ್, ನೋಟ್ ಮಾಡ್ಕೊಳ್ಳಿ. ನೇತ್ರಾವತಿ ನದಿಯ ಉಪನದಿಗಳು, ನೇತ್ರಾವತಿ ನದಿಯ ಉಪನದಿಗಳು ಯಾವ್ದ್ಯಾವ್ದು ಅಂತ ಕೇಳಿದ್ರೆ ಚಾರ್ಮುಡಿ, ಶಿಶಿಲಿ, ಚಾರ್ಮುಡಿ, ಶಿಶಿಲಿ, ಪಾಲ್ಗುಣಿ, ಪಾಲ್ಗುಣಿ, ಇನ್ನು ಗುರುಪುರ, ಕುಮಾರಧಾರ, ಕುಮಾರಧಾರ ಇವು ನೇತ್ರಾವತಿ ನದಿಯ ಉಪನದಿಗಳಾಗಿವೆ. ಗಂಗಾವಳಿ ನದಿಯ ಉಗಮ ಸ್ಥಾನ ಯಾವುದು? ಸೊ ಈ ಗಂಗಾವಳಿ ನದಿಗೆ ಬೇಡ್ತಿ ಎಂಬ ಹೆಸರಿದೆ. ಬೇಡ್ತಿ ನದಿ, ಗಂಗಾವಳಿ ನದಿ ಇನ್ನೊಂದು ಹೆಸರಿಂದ ಕೂಡ ಕರೀತಾರೆ ಇದಕ್ಕೆ ಶಾಲ್ಮಲ. ಈ ಸಾಂಗನ್ನು ನಾವು, ಈ ಹೆಸರನ್ನು ನಾವು ಸಿ ಅಶ್ವಥ್ ಅವರ ಸಾಂಗಲ್ಲಿ ಕೇಳ್ತಾ ಇದ್ವಿ, ಶಾಲ್ಮಲ ಅಂತೇಳಿ. ಸೊ ಗಂಗಾವಳಿ ನದಿಯ ಉಗಮ ಸ್ಥಾನ ಎಲ್ಲಿ ಕೇಳಿದ್ರೆ ಇದು ಸೋಮೇಶ್ವರ ಕುಂಡ, ಇಲ್ಲಿ ಉಗಮ ಆಗುತ್ತೆ. ಹಿಂದಿನ ಇಂಡಿಯನ್ ರಿವರ್ಸ್ ನಾವು ವಿಡಿಯೋ ಮಾಡಿದಾಗ ಯಾರೋ ಒಬ್ಬರು ಸ್ನೇಹಿತರು ಈ ಗಂಗಾವಳಿ ನದಿಯ ಉಗಮ ಸ್ಥಾನ, ಅದ್ರ ನಾವಲ್ಲಿ ಬೇಡ್ತಿ ನದಿ ಅಂತ ಹೇಳಿದ್ವಿ. ಬೇಡ್ತಿ ನದಿಯ ಉಗಮ ಸ್ಥಾನವನ್ನು ಸೋಮೇಶ್ವರ ಕುಂಡ ಅಂತ ಸ್ಪಷ್ಟವಾಗಿ ಹೇಳಿದ್ರು, ಅದನ್ನು ನಾವು ನೆನ್ಪು ಮಾಡ್ಕೊಳ್ತೀವಿ ಇಲ್ಲಿ. ಸೊ ಇದು ಸೋಮೇಶ್ವರ ಕುಂಡ ಆ್ಯಕ್ಚುಲಿ ಇದು ಧಾರವಾಡದ ಹತ್ತಿರ ಇರೋದು, ಧಾರವಾಡದ ಬಳಿ, ಹುಬ್ಳಿ ಧಾರವಾಡದ ಹತ್ತಿರ ಇರುವಂಥದ್ದು ಇದು. ಸೋಮೇಶ್ವರ ಕುಂಡದಲ್ಲಿ ಇದು ಉಗಮ ಆಗುತ್ತೆ. ಇದು ಗಂಗಾವಳಿ ಹತ್ತಿರ ಅರಬ್ಬಿ ಸಮುದ್ರ ಸೇರುತ್ತೆ. ಗಂಗಾವಳಿ ಬಳಿ ಅರಬ್ಬಿ ಸಮುದ್ರವನ್ನು ಸೇರುವಂಥದ್ದು. ಇದು ಮಾಗೋಡು ಫಾಲ್ಸನ್ನು ಸೃಷ್ಟಿ ಮಾಡಿದೆ. ವೆರಿ ವೆರಿ ಇಂಪಾರ್ಟೆಂಟ್ ಅಂಶ ಇದು, ಮಾಗೋಡು ಜಲಪಾತ, ಮಾಗೋಡು ಫಾಲ್ಸ್. ಇದನ್ನ ಮತ್ತೆ ನಾವು ನೋಡೋಣ. ಮಹದಾಯಿ ನದಿಯ ಉಗಮ ಸ್ಥಾನ ಯಾವುದು? ಸರಿಯಾದ ಉತ್ತರ ಇದು ದೇವಾಂಗ ಎನ್ನುವಂಥ ಪ್ರದೇಶದಲ್ಲಿ ಉಗಮ ಆಗುತ್ತೆ. ಈ ದೇವಾಂಗ ಇದೆಯಲ್ಲ, ಇದು ಬೆಳಗಾವಿ ಜಿಲ್ಲೆಯಲ್ಲಿದೆ. ಬೆಳಗಾವಿ ಡಿಸ್ಟಿಕ್ಕಲ್ಲಿರುವಂಥದ್ದು ಈ ದೇವಾಂಗ ಅನ್ನುವಂಥದ್ದು. ಇದು ಪಣಜಿ ಬಳಿ, ಗೋವಾದ ಪಣಜಿ ಬಳಿ ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಈ ಮಹದಾಯಿ ನದಿಯಿಂದ ಕಳಸಾ ಬಂಡೂರಿ ನಾಲಾ ಯೋಜನೆಯನ್ನು ಮಾಡಲಾಗಿದೆ. ಕಳಸಾ ಬಂಡೂರಿ ಯೋಜನೆ ಇದೆಯಲ್ಲ, ಇದು ಮಹದಾಯಿ ನದಿಗೆ ರಿಲೇಟೆಡ್ ಆಗಿರುವಂಥದ್ದು.
ಶರಾವತಿ ನದಿಯ ಉಗಮ ಸ್ಥಾನ ಯಾವುದು? ಸರಿಯಾದ ಉತ್ತರ ಅಂಬುತೀರ್ಥ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಅಂಬುತೀರ್ಥದಲ್ಲಿ ಈ ಶರಾವತಿ ನದಿ ಉಗಮವಾಗುತ್ತೆ. ಇದು ಹೊನ್ನಾವರದ ಬಳಿ ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಹೊನ್ನಾವರದ ಹತ್ತಿರ ಅರಬ್ಬಿ ಸಮುದ್ರವನ್ನು ಸೇರುವಂಥದ್ದು. ಇದು ಕೂಡ ಪಶ್ಚಿಮಾಭಿಮುಖವಾಗಿ ಹರಿಯುವಂತಹ ಒಂದು ಪ್ರಮುಖವಾದ ನದಿಯಾಗಿದೆ. ಇನ್ನು ಇದರ ಉಪನದಿಗಳು ತುಂಬ ಇಂಪಾರ್ಟೆಂಟ್, ನೋಟ್ ಮಾಡ್ಕೊಳ್ಳಿ. ಸೊ ಶರಾವತಿ ನದಿಯ ಉಪನದಿಗಳು ಯಾವುದು ಕೇಳಿದ್ರೆ ಹರಿದ್ರಾವತಿ ಮತ್ತು ಎಣ್ಣೆಹೊಳೆ. ಹರಿದ್ರಾವತಿ ಮತ್ತು ಎಣ್ಣೆಹೊಳೆ. ಸ್ನೇಹಿತರೆ, ಕೊನೆಯ ಪ್ರಶ್ನೆಗೆ ಹೋಗೋಕ್ಕಿಂತ ಮೊದಲು ಕರ್ನಾಟಕದ ಪ್ರಮುಖ ಜಲಪಾತಗಳ ಬಗ್ಗೆ ತಿಳ್ಕೊಳ್ಳೋಣ. ನಾನು ಆವಾಗಲೇ ಹೇಳಿದೆ ಕರ್ನಾಟಕದ ಪ್ರಮುಖ ಫಾಲ್ಸ್ಗಳನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ ಅಂತೇಳಿ. ಸೊ ಒಂದೊಂದಾಗಿ ಫಾಲ್ಸನ್ನು ನಾವು ಮೊದಲಿಗೆ ಬರಿ ಬರ್ತ್ಕೊಳ್ಳೋಣ. ಒಂದು ಜೋಗ ಜಲಪಾತ, ಜೋಗ್ ಫಾಲ್ಸ್. ಎರಡನೇದು ಬಂಡಾಜೆ ಫಾಲ್ಸ್, ಬಂಡಾಜೆ ಜಲಪಾತ. ಮೂರನೇದು ಉಂಚಳ್ಳಿ ಫಾಲ್ಸ್, ಉಂಚಳ್ಳಿ ಫಾಲ್ಸ್. ಇದಕ್ಕೆ ಲೂಸಿಂಗ್ಟನ್ ಫಾಲ್ಸ್ ಅಂತ ಕೂಡ ಕರೀತಾರೆ, ಲೂಸಿಂಗ್ಟನ್ ಫಾಲ್ಸ್. ಇನ್ನೊಂದು ಛಾಯಾ ಭಗವತಿ, ಛಾಯಾ ಭಗವತಿ ಫಾಲ್ಸ್. ಇನ್ನೊಂದು Shimsha falls, then Magodu falls, Magodu ಜಲಾಶಯ. ನಂತರ ಏಳನೇದು ಗೋಕಾಕ್ ಫಾಲ್ಸ್, ಗೋಕಾಕ್ ಫಾಲ್ಸ್. ಎಂಟನೇದು ಹೊಗೇನಕಲ್ ಫಾಲ್ಸ್. ಎಂಟನೇದು ಲಾಲ್ಗುಳಿ, ಲಾಲ್ಗುಳಿ. ಒಂಬತ್ತನೇದು ಹೊಗೇನಕಲ್, ಹೊಗೇನಕಲ್ ಫಾಲ್ಸ್. ಹತ್ತನೇದು ಚುಂಚನಕಟ್ಟೆ, ಚುಂಚನಕಟ್ಟೆ. ಹನ್ನೊಂದು ಮತ್ತು ಹನ್ನೆರಡು ಗಗನಚುಕ್ಕಿ ಭರಚುಕ್ಕಿ, ಗಗನಚುಕ್ಕಿ ಮತ್ತು ಭರಚುಕ್ಕಿ. ನೋಡಿ, ಇಷ್ಟು ಫಾಲ್ಸ್ಗಳಿದಾವೆ, ಒಟ್ಟು ಹನ್ನೊಂದು ಪ್ರಮುಖವಾಗಿರುವಂಥ ಫಾಲ್ಸ್ಗಳಿವು. ಸೊ ಒಂದೊಂದಾಗಿ ನೋಡೋಣ. ಸಾಮಾನ್ಯವಾಗಿ ಫಾಲ್ಸನ್ನು ಕೇಳಿದಾಗ ಅದು ಯಾವ ನದಿಯಿಂದ ಸೃಷ್ಟಿಯಾಗಿದ್ದು ಅಂತ ಕೇಳ್ತಾರೆ, ಅಥವಾ ಎಲ್ಲಿ ಅದು ಬೀಳುತ್ತೆ ಅಂತ ಕೇಳ್ತಾರೆ. ಸೊ ನದಿಯನ್ನು ನದಿಗಳನ್ನು ನೋಡ್ತೋಗೋಣ. ಜೋಗ್ ಫಾಲ್ಸ್ ಆಸ್ ಯೂಶುವಲ್ ಆಗಲೇ ಹೇಳಿದಾಗೆ ಶರಾವತಿ, ಬಂಡಾಜೆ ಫಾಲ್ಸ್ ನೇತ್ರಾವತಿ ನದಿ ಸೃಷ್ಟಿ ಮಾಡುವಂಥದ್ದು. ಉಂಚಳ್ಳಿ ಫಾಲ್ಸ್ಗೆ ಇನ್ನೊಂದು ಹೆಸರಿದೆ ಲೂಸಿಂಗ್ಟನ್ ಫಾಲ್ಸ್ ಅಂತೇಳಿ. ಸೊ ಇದು ಅಘನಾಶಿನಿ ನದಿ, ಆಗಲೇ ಹೇಳಿದೀವಿ ನಾವು ಇದನ್ನ, ಅಘನಾಶಿನಿ ನದಿ. ಇನ್ನು ಛಾಯಾ ಭಗವತಿ ಫಾಲ್ಸ್ ಇದೆಯಲ್ಲ, ಛಾಯಾ ಭಗವತಿ ಫಾಲ್ಸ್ ದೋಣಿ ನದಿ. ಶಿಂಷಾ ಫಾಲ್ಸ್ ಶಿಂಷಾ ನದಿ. ಮಾಗೋಡು ಫಾಲ್ಸ್ ಮಾಗೋಡು ಜಲಾಶಯ, ಇದು ಬೇಡ್ತಿ ಅಥವಾ ಗಂಗಾವಳಿ ನದಿ, ಬೇಡ್ತಿ ಅಥವಾ ಗಂಗಾವಳಿ ನದಿಯಿಂದ ಸೃಷ್ಟಿಯಾಗಿದೆ. ಇನ್ನು ಗೋಕಾಕ್ ಫಾಲ್ಸ್ ಘಟಪ್ರಭಾ ನದಿ, ಘಟಪ್ರಭಾ ನದಿ. ಲಾಲ್ಗುಳಿ ಫಾಲ್ಸ್ ಕಾಳಿ ನದಿ, Hogenakkal falls. Hogenakkal falls, Chunchanakatte, Gaganachukki, Bharachukki ಇವೆಲ್ಲವೂ ಕೂಡ ಕಾವೇರಿ ನದಿಯಿಂದ ಸೃಷ್ಟಿಯಾಗಿರುವಂತಹ ಫಾಲ್ಸ್ಗಳಾಗಿವೆ. ಸರಿಯಾಗಿ ನೋಟ್ ಮಾಡ್ಕೊಳ್ಳಿ. ಪ್ರಮುಖವಾಗಿ ಒಟ್ಟು ಹನ್ನೊಂದು ಫಾಲ್ಸನ್ನು, ಹನ್ನೆರಡು ಫಾಲ್ಸನ್ನು ನಾವು ನೋಡ್ತೀವಿ. ಗಗನಚುಕ್ಕಿ, ಭರಚುಕ್ಕಿ ಸಪ್ರೇಟಾಗಿ ಕನ್ಸಿಡರ್ ಮಾಡಿದ್ರೆ ಪ್ರಮುಖವಾದ ಜಲಪಾತಗಳಿವು. ಕೊನೆಯ ಪ್ರಶ್ನೆ ಈ ರೀತಿ ಇದೆ, ಮಾಂಜ್ರಾ ನದಿಯ ಉಗಮ ಸ್ಥಾನ ಯಾವುದು? ಮಾಂಜ್ರಾ ನದಿ, ಮಾಂಜ್ರಾ ನದಿ ಬಗ್ಗೆ ನೋಡಿ ಉಗಮ ಸ್ಥಾನ ಮಾತ್ರ ನೀವು ಹೇಳಿ. ಏನೇನು ಅಂದರೆ ಮೇಡಕ್ ಜಿಲ್ಲೆ, ದೇವಾಂಗ, ಬಾಲ್ಘಾಟ್ ಮತ್ತು ಅಂಬುತೀರ್ಥ. ಮಾಂಜ್ರಾ ನದಿಯ ಬಗ್ಗೆ ಇರುವಂಥ ಇಂಪಾರ್ಟೆಂಟ್ ಅಂಶಗಳು ಏನು ಕೇಳಿದ್ರೆ ಇದು ಗೋದಾವರಿ ನದಿಯನ್ನು ಸೇರುತ್ತೆ. ಇಂಪಾರ್ಟೆಂಟ್ ನೋಡಿ, ಇದು ಗೋದಾವರಿ ನದಿಯನ್ನು ಸೇರುತ್ತೆ. ಎಲ್ಲಿ ಸೇರುತ್ತೆ ಕೇಳಿದ್ರೆ ನಿಜಾಮಾಬಾದ್ ಬಳಿ. ಗೋದಾವರಿ ನದಿಯ ಪ್ರಮುಖ ಉಪನದಿ ಕೂಡ ಹೌದಿದು. ಹಾಗಾದ್ರೆ ಮಾಂಜ ಮಾಂಜ್ರಾ ನದಿ ಉಗಮ ಸ್ಥಾನ ಯಾವುದು? ಮೇಡಕ್ ಜಿಲ್ಲೆ, ದೇವಾಂಗ, ಬಾಲ್ಘಾಟ್, ಅಂಬುತೀರ್ಥ. ಸರಿಯಾದ ಉತ್ತರವನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಈ ರೀತಿ ಟಾಪಿಕ್ ವೈಸ್ ಪ್ರಶ್ನೋತ್ತರಗಳು ನಿಮ್ಗೆ ಇಷ್ಟ ಆದರೆ ಯಾವ ಟಾಪಿಕ್ ಮಾಡ್ಬೇಕಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ ಟಾಪಿಕ್ಕಿಗೆ ರಿಲೇಟೆಡ್ ಆಗಿರುವಂಥ ಪ್ರಮುಖ ಪ್ರಶ್ನೋತ್ತರಗಳನ್ನು ವಿತ್ ಎಕ್ಸ್ಪ್ಲನೇಷನ್ ಮಾಡಿಕೊಡುವಂಥ ಪ್ರಯತ್ನ ಮಾಡ್ತೀವಿ. ಜೈ ಹಿಂದ್.